ಇವತ್ತು ಬಸವಮಾರ್ಗ ಫೌಂಡೇಶನ್ದು ಕಾರ್ಯಕ್ರಮಗಳನ್ನ ನಾನು ದಿನ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಾನು ಈಗ ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆಗಿದೆ ಈ ಬಸವಮಾರ್ಗ ಫೌಂಡೇಶನ್ನ ಹುಟ್ಟಾಕಿ. ಅವನು ಅವನೊಬ್ಬನೇ is the only one founder ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾವುದೇ ಥರದ ಸಹಾಯನೂ ಪಡೆದೆ ಅವನೊಬ್ಬನೇ ಈ ಬಸವಮಾರ್ಗ ಫೌಂಡೇಶನ್ನ ಹುಟ್ಟಾಕ್ತ. ಸ್ನೇಹಿತರುಗಳ ಜೊತೆಲಿದ್ರು. ಬಸವಮಾರ್ಗ ಫೌಂಡೇಶನ್ ವತಿಯಿಂದ ಸಾವಿರಾರು ಜನರ ಜೀವನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಇದು ನಾಲ್ಕು ವರ್ಷ ಆಯ್ತು, ನಾನೂರು ವರ್ಷ ಆದ್ರೂ ಇದು ನಿಲ್ಬಾರ್ದು. ಆ ರೀತಿ ಬಸವಮಾರ್ಗ ಫೌಂಡೇಶನ್ ಕೆಲಸ ಮಾಡಬೇಕು. ಅವನು ಇನ್ನೊಂದು ಸೆಂಟ್ರ್ ಇದೇ ಥರದ್ದು ಮಾಡಬೇಕು ಅಂತ ಅಂದ್ಬಿಟ್ಟು ಶ್ರೀರಾಮ್ಪುರ ರಿಂಗ್ಗಳಲ್ಲಿ ಅಲ್ಲೂ ಒಂದು ಜಾಗ ತಗೊಂಡು ಹಾಸ್ಪಿಟಲೈಸ್ ಥರನೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವನು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾನೆ. ಅದಕ್ಕೂ ಸಂಪೂರ್ಣವಾದಂಥ ಆಶೀರ್ವಾದ ತಾಯಿ ಚಾಮುಂಡೇಶ್ವರಿ ಅವ್ರ ಮೇಲೆ ಇರಲಿ, ಆದಷ್ಟು ಬೇಗನೆ ಅದು ಆಗುವಂಥ ಕೆಲಸ ಆಗಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿ ಕೋರ್ಕೊಳ್ತಾ, ನಮ್ಮ ಬಸವರಾಜನ್ನ ನಾನು ಹೆಚ್ಚು ಕಡಿಮೆ ನಾನು ಅವನು ಚಿಕ್ಕ ಹುಡುಗ ಆಗಿದ್ದಾಗಿಂದ ನೋಡ್ತಾ ಇದ್ದೀನಿ ನಾನು. ಯಾಕೆಂದರೆ ಅವ್ರ ಮನೆ ನಮ್ಮ ಮನೆ ಎಲ್ಲ ಒಂದೇ ರೋಡಲ್ಲಿ ಮತ್ತು ಒಂದೇ ಏರಿಯಾದವ್ರು, ನಾವೆಲ್ಲ ಒಂದೇ ಊರಿನವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏರಿಯಾ ಅನ್ನಲ್ಲ, ಈಗ ಸಿಟಿಗೆ ಸೇರ್ಕೊಂಡ್ರಿಂದ ಏರಿಯಾ ಅಂತೀವಿ, ಇಲ್ಲ ಎಲ್ಲ ನಾವೆಲ್ಲ ಒಂದೂರವರು ಅಂತಲೇ ನಾವು ಮಾತಾಡೋದು. ನಮ್ಮದು ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡೋ ಥರನೇ ಮಾಡುವಂಥ ಪರಿಸ್ಥಿತಿ ನಮ್ಮ ಗ್ರಾಮಗಳಲ್ಲಿ ಈಗಲೂ ಇದೆ. ನಾನು ಅವನು ಒಂದೇ ಊರಿನವರು. ಅವನು ಈ ಥರ ಸಾಮಾಜಿಕ ಸೇವೆ ಮಾಡ್ತಾನೆ ಅಂತ ಅವನು ಅಂದ್ಕೊಂಡಿರಲಿಲ್ಲ, ಅದನ್ನು ಯಾರೂ ಮಾಡೂ ಇರಲಿಲ್ಲ. ಇವತ್ತು ಬಸವಮಾರ್ಗ ಫೌಂಡೇಶನ್ದು ಕಾರ್ಯಕ್ರಮಗಳನ್ನ ನಾನು ದಿನ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಾನು ಈಗ ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆಗಿದೆ ಈ ಬಸವಮಾರ್ಗ ಫೌಂಡೇಶನ್ನ ಹುಟ್ಟಾಕಿ. ಅವನು ಅವನೊಬ್ಬನೇ is the only one founder ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ನಿಗೆ ಯಾರದೇ ಸಹಕಾರ ಇಲ್ಲದೆ, ಯಾರ ಯಾವುದೇ ಥರದ ಸಹಾಯನೂ ಪಡೆದೆ ಅವನೊಬ್ಬನೇ ಈ ಬಸವಮಾರ್ಗ ಫೌಂಡೇಶನ್ನ ಹುಟ್ಟಾಕ್ದ. ಸ್ನೇಹಿತರುಗಳ ಜೊತೆಲಿದ್ದರು. ಮಾನಸಿಕವಾಗಿ ಅವನು ಇಲ್ಲ ನಾನು ಇದನ್ನು ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವನಿಗೆ ಈ ಬಸವಮಾರ್ಗ ಫೌಂಡೇಶನ್ನ ಹುಟ್ಟಾಕ್ದ. ಹುಟ್ಟಾಕಿ ಇವತ್ತು ಹೆಚ್ಚು ಕಡಿಮೆ ಸಾವಿರಾರು ಜನಕ್ಕೆ ಏನು ಈ ಕುಡ್ತ ಬಿಡಿಸುವಂಥದ್ದು, ತಿಂಗಳುಗಟ್ಟಲೆ ಅವರನ್ನು ಇಟ್ಕೊಂಡು ಅವರು ಅವರು ಬೈಯೋ ಕೈಲಿ ಬಯಸಿಸ್ಕೊಂಡು ಸ್ಟಾರ್ಟಿಂಗು ಕುರ್ತಾ ಬಿಡ್ಸೋಕ್ಕೆ ಯಾರನ್ನು ನಾವು ಕರ್ಕೊಂಬಂದಿರ್ತೀವಿ ಅಡಿಕ್ಷನ್ ಆಗಿರೋಂಥವ್ರನ್ನ, ಅವರು ನಿಜವಾಗ್ಲೂ ಬೈದೇ ಬೈತಾರೆ. ಅದನ್ನೆಲ್ಲವನ್ನು ಸಹಿಸ್ಕೊಂಡು ಅವರ ಮನೆ ಮತ್ತು ನಮ್ಮ ರಾಜ್ಯದ ಜನರು ಹಾಳಾಗಬಾರ್ದು ಅಂತ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅವನಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾನೆ. ಸಾವಿರಾರು ಜನಕ್ಕೆ ದಾರಿದೀಪ ಆಗಿದ್ದಾನೆ. ಅವನು ಇನ್ನೊಂದು ಸೆಂಟ್ರು ಇದೇ ಥರದ್ದು ಮಾಡಬೇಕು ಅಂತ ಅಂದ್ಬಿಟ್ಟು ಶ್ರೀರಾಮ್ಪುರ ರಿಂಗ್ ರೋಡಲ್ಲಿ ಅಲ್ಲೂ ಒಂದು ಜಾಗ ತಗೊಂಡು ಹಾಸ್ಪಿಟ್ಲೈಸ್ ಥರನೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವನು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾನೆ. ಅದಕ್ಕೂ ಸಂಪೂರ್ಣವಾದಂಥ ಆಶೀರ್ವಾದ ತಾಯಿ ಚಾಮುಂಡೇಶ್ವರಿ ಅವನ ಮೇಲೆ ಇರಲಿ, ಆದಷ್ಟು ಬೇಗನೆ ಅದು ಆಗುವಂಥ ಕೆಲಸ ಆಗಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿನ ಕೋರ್ಕೊಳ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಕಡೆ ತಾಯಂದಿರು ಕೂತವ್ರೆ, ಒಂದು ಕಡೆ ಕುಡ್ತ ಬಿಟ್ಟಿರೋರು ಕೂತವ್ರೆ. ಇವತ್ತು ಏನು ನೀವೆಲ್ಲ ಕುಡ್ತ ಬಿಟ್ಟು ಹೋಯ್ತೀರ, ಅವನಿಗೆ ಶ್ರೇಯಸ್ ಬರಬೇಕು ಅಂದರೆ ನೀವು ಸಮಾಜದಲ್ಲಿ ಸಮೃದ್ಧಿಯಾದಂಥ ನಿಮ್ಮ ಫ್ಯಾಮಿಲಿಗಳ ಜೊತೆಲಿ ಸೇರಿ, ನಿಮ್ಮ ಹೆಂಡತಿ ಮಕ್ಕಳ ಜೊತೆಲಿ ಸೇರಿ ಜೀವನವನ್ನು ಮಾಡ್ತಾಯಿದ್ರೆ ಮಾತ್ರ ಅವನಿಗೆ ಶ್ರೇಯಸ್ ಸಿಗ್ತದೆ ಬಸವರಾಜನಿಗೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದನ್ನು ನೀವೆಲ್ಲ ಪರಿಪಾಲಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕುಡ್ತ ತೀರಾ ಕೆಟ್ಟದು ಅಂತ ಅನ್ನೋದು ಎಲ್ರಿಗೂ ಗೊತ್ತು, ಅಂದ್ರೂ ಅದಕ್ಕೆ ದಾಸರಾಗುವಂಥ ಪರಿಸ್ಥಿತಿ ಇವತ್ತು ಎಲ್ಲ ಕಡೆಯೂ ಇದೆ. ದಾಸರಾಗಿ ಮನೆ ಮಠ ಆಸ್ತಿ ಎಲ್ಲನೂ ಮಾರ್ಕೊಂಡು ಹೆಂಡತಿ ಮಕ್ಕಳನ್ನ ಬೀದಿಗೆ ತಂದು ತಾವೂ ಬೀದಿಗೆ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಆಗಬಾರ್ದು. ಅದನ್ನು ಆಗಬಾರ್ದು ಅಂತಲೇ ಬಸವ ಮಾರ್ಗ ಫೌಂಡೇಶನ್ ವತಿಯಿಂದ ಸಾವಿರಾರು ಜನದ ಜೀವನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಅವರು ಮಾಡ್ಕೊಂಡು ಬಂದಿದ್ದಾನೆ. ಇದು ನಾಲ್ಕು ವರ್ಷ ಆಯಿತು, ನಾನ್ನೂರು ವರ್ಷ ಆದ್ರೂ ಇದು ನಿಲ್ಲಬಾರ್ದು. ಆ ರೀತಿ ಬಸವ ಮಾರ್ಗ ಫೌಂಡೇಶನ್ ಕೆಲಸ ಮಾಡಬೇಕು. ಈ ಬಸವ ಮಾರ್ಗ ಫೌಂಡೇಶನ್ ನಿರಂತರವಾಗಿ ಸೂರ್ಯಚಂದ್ರ ಇರೋವರೆಗೂ ಇರುವಂಥದ್ದು ಆಗಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.